ಕೆ ಡಾಕ್ಟರ್ ಮಹಾಂತ ಶ್ರೀಗಳ ಹನ್ನೊಂದನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಅದು ಇಂದಿನ ಅಭಿನವ ಸಂಗನ ಬಸವ ಶ್ರೀಗಳವರ ಪಟ್ಟಾಧಿಕಾರದ ದಶಮಾನೋತ್ಸವ ಸಮಾರಂಭದಲ್ಲಿ ಬ್ರಹ್ಮಾಪುರಿ ಜಯ ಬಹಳ ಸಂತೋಷದಿಂದ ಪಾಲ್ಗೊಂಡು ಸೇರಿದಂಥ ಭಕ್ತರಿಗೆ ಶುಭವನ್ನು ಹಾರೈಸಿದ್ದೇವೆ ಇವತ್ತಿನ ಸಮಾರಂಭ ಮುಗಿತ ಇದ್ದಂತೆಯೇ ಇವತ್ತು ಹಿಂದೂ ಸಂಸ್ಕೃತಿಯನ್ನು ಈ ನಾಡಿನಲ್ಲಿ ಪಡಿಸಲಿಕ್ಕೆ ಭಾಳಷ್ಟು ಶ್ರಮಪಟ್ಟಂಥ ಹಿರಿಯ ರಾಜಕೀಯ ಮುತ್ಸದ್ದೆಯಾದಂಥ ಲಾಲ್ಕೃಷ್ಣ ಅದ್ವಾರಿಯವರಿಗೆ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವಂಥದ್ದು ಸಂತೋಷವನ್ನು ಉಂಟು ಮಾಡ್ತಾಯಿದೆ ಬಹುಶಃ ಈ ನಾಡಿನಲ್ಲಿ ಈ ರಾಷ್ಟ್ರದಲ್ಲಿ ಭಾರತೀಯ ಜನಪಕ್ಷ ಪಕ್ಷ ಭಾಳಷ್ಟು ಹೀನಾಯ ಸ್ಥಿತಿಯಲ್ಲಿರುವಾಗ ಲಾಲ್ ಕೃಷ್ಣ ಅದ್ವಾನಿಯವರು ಮತ್ತು ದಿವಂಗತ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಜೋಡೆತ್ತುಗಳಂತೆ ಸಂಚರಿಸಿ ಈ ನಾಡಿನ ತುಂಬೆಲ್ಲ ತಮ್ಮ ಪಕ್ಷದ ಪ್ರಣಾಳಿಕೆಯ ಮೂಲಕ ಮತ್ತು ಭಾರತೀಯ ಉತ್ಕೃಷ್ಟ ಸಂಸ್ಕೃತಿಯನ್ನು ಬೆಳೆಸಲಿಕ್ಕಾಗಿ ಹೋರಾಟ ಮಾಡಿದಂಥ ಜೀವ ನಿಜವಾಗಲೂ ಅವರಿಗೆ ಭಾರತ ರತ್ನ ಕೊಟ್ಟಿರುವಂಥದ್ದು ಸಮಂಜಸ ಮತ್ತು ಸಂತೋಷದ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಸಿದ್ಧಗಂಗಾ ಕ್ಷೇತ್ರದ ಡಾಕ್ಟರ್ ಶಿವಕುಮಾರ ಶಿವ ಸ್ವಾಮೀಜಿ ಅವರಿಗೆ ಎಂದೋ ಕೊಡಬೇಕಾಗಿತ್ತು ಆದರೆ ಕೆಲವು ತಾಂತ್ರಿಕವಾದಂಥ ದೋಷದಿಂದಾಗಿ ಬಹುಶಃ ಅವರಿಗೆ ಭಾರತ ರತ್ನಕ್ಕೆ ಬಹುಶಃ ಅಂತ ಅವಕಾಶ ಸಿಕ್ಕಿಲ್ಲ ಅಂತ ಅನ್ನಿಸ್ತಾ ಇದೆ ಮುಂದಿನ ದಿನಮಾನಗಳಲ್ಲಿ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೇಂದ್ರಕ್ಕೆ ಶಿಫಾರಸು ಮಾಡಿದರು ಆ ಸಂದರ್ಭದಲ್ಲಿ ಅದು ಸಾಧ್ಯವಾಗಲಿಲ್ಲ ಮುಂದಿನ ದಿನಗಳಲ್ಲಾದರೂ ಕೂಡ ಆಗ್ಬೋದು ಅನ್ನುವಂಥ ಒಂದು ಆಶಾದಾಯಕ ಭಾವನೆ ಇದೆ ಆಗಲಿ ಅನ್ನೋದು ಅಲ್ಲ ಒಬ್ಬ ಆಧ್ಯಾತ್ಮ ಲೋಕದಲ್ಲಿ ಅಷ್ಟೇ ಅಲ್ಲದೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಭಾಳಷ್ಟು ಸಾಧನೆಯನ್ನು ಮಾಡಿದಂಥ ಹಿರಿಯ ಜೀವ ಮೇಲಾಗಿ ನೂರ ಹನ್ನೊಂದು ವರ್ಷ ಬದುಕಿ ಬಾಳಿದಂಥವರು ಅಂಥವರಿಗೆ ಕೊಟ್ಟರೆ ನಾವು ಸಂತೋಷ ಪಡ್ತಾ ಇದೆ ಹೊರತು ಬೇರೆ ಯಾವುದೇ ಭಾವನೆಯನ್ನು ನಾವು ವ್ಯಕ್ತಪಡಿಸಲಿಕ್ಕೆ ಇಚ್ಛೆ ಕೊಡೋದಿಲ್ಲ ಕೇಂದ್ರ ಸರ್ಕಾರ ಮನಸ್ಸು ಮಾಡಿ ಮುಂದಿನ ದಿನಗಳಲ್ಲಿ ಕೊಡಲಿ ಅಂಥೇಳಿ ಹತಾಶೆಯನ್ನು ಮಾಡ್ತೀವಿ ಅವರು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬಹುಶಃ ಈ ಪಕ್ಷದ ಅಧ್ಯಕ್ಷರಾಗಿ ಬಹಳ ಕಡೆ ಶ್ರಮವಹಿಸಿ ಕೆಲಸ ಮಾಡಿದರು ಮತ್ತು ಉತ್ತರ ಕರ್ನಾಟಕದ ಭಾಳಷ್ಟು ವೀರಿಸುವ ಲಿಂಗಾಯತ ಸಮುದಾಯದ ಜನರ ಜೊತೆಗೆ ಭಾಳಷ್ಟು ಸಂಬಂಧವನ್ನು ಇಟ್ಟುಕೊಂಡು ಬೆಳೆಸುವಂಥ ಪ್ರಯತ್ನ ಮಾಡಿದರ ಫಲವಾಗಿ ಯಾರೂ ನಿರೀಕ್ಷಣೆ ಮಾಡಿದ್ದಿಲ್ಲ ಅಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರು ಆಯ್ಕೆಯಾಗಿ ಬಂದಿದ್ದಾರೆ ಆದರೆ ಪಕ್ಷದಲ್ಲಿ ಹಿರಿಯ ಸದಸ್ಯರು ಆಗಿರುವ ಕಾರಣ ಮತ್ತು ಅವರ ಅನುಭವವನ್ನು ಕೂಡ ತಿರಸ್ಕಾರ ಮಾಡುವಂಥ ಕಾರಣ ಇಲ್ಲದ ಕಾರಣ ಅವರಿಗೆ ಆ ಸ್ಥಾನ ಲಭ್ಯವಾಗಿಲ್ಲ ಬಹುಶಃ ಮುಂದಿನ ತೀರ್ಮಾನಗಳಲ್ಲಿ ಅಂದರೆ ಈಗ ಸದ್ಯ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ ಅತ್ಯುನ್ನತ ಸ್ಥಾನ ಅಂದರೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬಿಟ್ಟು ಬೇರೆ ಯಾವುದೂ ಇಲ್ಲ ಬಹುಶಃ ಅದು ಈ ಸಂದರ್ಭದಲ್ಲಿ ಅಂತ ನಾವು ಹೇಳೋದಿಲ್ಲ ಮುಂದಿನ ಅವಧಿಯಲ್ಲಾದರೂ ಒಟ್ಟಾರೆ ಮುಂದಿನ ದಿನಮಾನಗಳಲ್ಲಿ ಅವರೂ ಕೂಡ ರಾಜ್ಯದ ಚುಕ್ಕಾಣಿ ಹಿಡಿಯುವಂಥ ಅರ್ಹತೆ ಇದೆ ಅಂಥೇಳಿ ನಮ್ಮ ಅಭಿಪ್ರಾಯವಷ್ಟೇ ಅಲ್ಲ ಬೇರೆಯವರ ಅಭಿಪ್ರಾಯವೂ ಕೂಡ ಅವರ ಬಗ್ಗೆ ಒಲವು ಇದೆ ಅವರು ಬಂದರೆ ಭಾಳ ದಾಡ್ಸಿತನದಿಂದ ಕೆಲಸ ಮಾಡ್ತಾರೆ ಅನ್ನುವಂಥ ಒಂದು ಭಾವನೆ ಇದೆ ಬಹುಶಃ ಮುಂದಿನ ದಿನಗಳಲ್ಲಿ ಯಾಕಾದರೂ ಆಗಬಾರ್ದು ಅದು ಪಕ್ಷದ ವರಿಷ್ಠರಿಗೆ ಬಿಟ್ಟಂಥ ವಿಚಾರ ಧರ್ಮಪೀಠಗಳ ಬಗ್ಗೆ ಹೆಚ್ಚಿಗೆ ಹೇಳಕ್ಕೆ ಇಚ್ಛೆ ಪಡೋದಿಲ್ಲ ನಾವು ಮೊನ್ನೆ ದಾವಣಗೆರೆಯಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ನಮ್ಮ ಪೂರ್ವಭಾವಿ ನಿಗದಿತ ಕಾರ್ಯಕ್ರಮ ಇರೋದರಿಂದ ನಾವು ಅದರಲ್ಲಿ ಪಾಲ್ಗೊಂಡಿಲ್ಲ ಅಖಿಲ ಭಾರತ ವೀರ್ಷೆ ಮಹಾಸಭೆ ಸಾರಾ ಸಾರ ಯೋಚನೆ ಮಾಡಿ ಲಿಂಗೈಕ್ಯ ಮಾನಗಲ್ಲ ಕುಮಾರಸ್ವಾಮಿಗಳು ಯಾವ ಆದರ್ಶಗಳನ್ನು ಇಟ್ಕೊಂಡು ಸ್ಥಾಪನೆ ಮಾಡಿದ್ರು ಆ ಆದರ್ಶಗಳ ಸಹಕಾರಕ್ಕೆ ಅವರು ಪ್ರಯತ್ನ ಮಾಡಿದ್ರ ರಂಭಾಪುರಿ ಧರ್ಮಪೀಠ ಯಾವಾಗಲೂ ಮಹಾಸಭೆಗೆ ಬೆಂಬಲವನ್ನು ಕೊಡ್ತಾ ಬಂದಿದೆ ಮುಂದೂ ಕೂಡ ಅಂಥ ಕಾರ್ಯವನ್ನು ಕೈಗೊಂಡಾಗ ಮಹಾಸಭೆಗೆ ನಮ್ಮ ಬೆಂಬಲ ಹಂಬಲ ಯಾವಾಗಲೂ ಕೂಡ ಇದೆ ಆದರೆ ಮೂಲ ಗುರುಪೀಠಗಳನ್ನು ಮರೆತು ಕೇವಲ ಒಂದು ಕೌಲು ದಾರಿಯಲ್ಲಿ ಮಹಾಸಭೆ ನಡೆಯಬಾರ್ದು ಅನ್ನುವಂಥದ್ದು ಮಾತ್ರ ನಮ್ಮ ಸ್ಪಷ್ಟವಾದಂಥ ಆಕ್ಷೇಪಣೆ